ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬರುವ ಶಾಸಕಾಂಗ ಪರಿಭಾಷೆಯ ಸೂಚಕ ನಾಮದ ಶಬ್ದ ಉಭಯ ಸದನ. ಈ ಉಭಯ ಸದನ ಅಂದರೆ ಏನು? ಈ ಉಭಯ ಸದನದ ಎಲ್ಲಿರುತ್ತವೆ? ರಾಜಕೀಯ ಸ್ಥಾನಮಾನದ ವ್ಯವಸ್ಥೆಯಲ್ಲಿ ಉಭಯ ಸದನಗಳ ಕಾರ್ಯವ್ಯಾಪ್ತಿ ಮತ್ತು ಜವಾಬ್ದಾರಿಗಳು ಏನು? ಈ ಉಭಯ ಸದನಗಳಲ್ಲಿ ನಡೆಯುವ ವ್ಯವಹಾರಗಳೇನು? ಇದರೆಲ್ಲದರ ಬಗ್ಗೆ ಸಾಮಾನ್ಯ ಜನರಿಗೆ, ವಿದ್ಯಾರ್ಥಿಗಳು ಮತ್ತು ಶಾಲಾ ಮಕ್ಕಳಿಗೆ ತಿಳಿಸಿಕೊಡಬೇಕು ಎನ್ನುವ ಪ್ರಯತ್ನ ನಮ್ಮದು. ಹಾಗೆ ರಾಜಶಾಸ್ತ್ರ ಪಂಡಿತರು, ರಾಜಕೀಯ ವಿಶ್ಲೇಷಕರು, ಕಲಾ ವರದಿ ಮಾಡುವ ಪತ್ರಕರ್ತರು ಮತ್ತು ಅನುಭವಿ ರಾಜಕಾರಣಿಗಳಿಗೆ ಇದರ ಮಾಹಿತಿ ಇರುವುದುಂಟು. ರಾಜಕಾರಣದ ನೆಲೆಯಿಂದ ಸಾಮಾಜಿಕ ಬದುಕು ರೂಪಿಸಿಕೊಳ್ಳಲು ಅಭಿಲಾಷೆ ಹೊಂದಿರುವ ಅಮೆಚೂರ್ ರಾಜಕಾರಣಿಗಳಿಗೂ ನಮ್ಮ ಈ ಸುದ್ದಿಕತೆಯ ಮಾಹಿತಿ ಉಪಯೋಗಕ್ಕೆ ಬರಬಹುದು. ಹಾಗಾದ್ರೆ ಉಭಯ ಸದನ ಅಂದ್ರೆ ಏನು ಅಂತ ಇನ್ನು ತಿಳಿದುಕೊಳ್ಳೋಣ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜಗತ್ತಿಗೆ ಭಾರತವು ಮದರ್ ಆಫ್ ಡೆಮೋಕ್ರಸಿ ಎಂದು ಪೊಲಿಟಿಕಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಗುರುತಿಸುವ ಪರಿಪಾಠವಿದೆ. ಹಲವು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡ ಭಾರತ ದೇಶ ಗಣತಂತ್ರ ರಾಷ್ಟ್ರ. ಹಾಗಾಗಿ ಇಲ್ಲಿ ದೇಶದ ವ್ಯವಸ್ಥೆಯ ನಿರ್ವಹಣೆಯ ಕಾರ್ಯಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಡಳಿತವನ್ನು ನಡೆಸಲು ಸಾಂವಿಧಾನಿಕ ವ್ಯವಸ್ಥೆಯಲ್ಲಿ ಅವಕಾಶ ಮಾಡಿಕೊಡಲಾಗಿದೆ. ಇಂಥ ಸಾಂವಿಧಾನಿಕ ವ್ಯವಸ್ಥೆಯಲ್ಲಿ ರಾಜ್ಯವನ್ನು ತೆಗೆದುಕೊಂಡಾಗ ವಿಧಾನಮಂಡಲ, ಕೇಂದ್ರವನ್ನು ಪರಿಗಣಿಸಿದಾಗ ಸಂಸತ್ತು ಎಂಬುವ ಎರಡು ಶಾಸನಬದ್ಧ ಆಡಳಿತಾತ್ಮಕ ಕಾರ್ಯನಿರ್ವಹಣಾ ಚಾವಡಿಗಳಿವೆ. ರಾಜ್ಯ ರಾಜ್ಯಗಳಲ್ಲಿ ಬರುವ ವಿಧಾನಮಂಡಲದ ಅಡಿಯಲ್ಲಿ ಎರಡು ಸದನಗಳಿವೆ. ಇದರಲ್ಲಿ ಒಂದು ವಿಧಾನಸಭೆ. ಈ ವಿಧಾನಸಭೆಯನ್ನು ಕೆಳಮನೆ ಅಂತ ಕೂಡ ಕರೀತಾರೆ. ಈ ಸದನದಲ್ಲಿ ಬರುವ ಸದಸ್ಯರು ನೇರವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಜನರಿಂದ ಆಯ್ಕೆಯಾಗಿ ಬಂದಿರ್ತಾರೆ. ವಿಧಾನಮಂಡಲದ ಇನ್ನೊಂದು ಮನೆ ವಿಧಾನ ಪರಿಷತ್ತು. ಇದನ್ನ ಮೇಲ್ಮನೆ ಅಂತಾನೂ ಕರೀತಾರೆ. ಈ ಸದನದಲ್ಲಿ ಕುಳಿತುಕೊಳ್ಳುವವರು ವಿಧಾನಸಭೆಯಿಂದ ಆಯ್ಕೆಯಾಗಿ ಬಂದವರು, ಸಂಘ ಸಂಸ್ಥೆಗಳಿಂದ ಆಯ್ಕೆಯಾದವರು, ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರರ ಕ್ಷೇತ್ರಗಳಿಂದ ಆಯ್ಕೆಯಾದವರು ಹಾಗೂ ಸಮಾಜದ ನಾನಾ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿದ ನಾಮನಿರ್ದೇಶಿತ ಗಣ್ಯ ವ್ಯಕ್ತಿಗಳು ಸದಸ್ಯರಾಗಿ ಇರುತ್ತಾರೆ. ಮೇಲ್ಮನೆಯನ್ನು ಬುದ್ಧಿವಂತರ ಗೌರವಾನ್ವಿತ ಸದನ ಅಂತೂ ಹೇಳುವ ಪರಿಭಾಷೆ ಕೂಡ ಇದೆ. ಆದರೆ ಇತ್ತೀಚೆಗೆ ಈ ವಿಧಾನ ಪರಿಷತ್ತು ಹಾಗೂ ಸಂಸತ್ತಿನ ಮೇಲ್ಮನೆ ರಾಜ್ಯಸಭೆಗಳ ಗೌರವಾನ್ವಿತ ಸ್ಥಾನಮಾನಗಳು ಸಹಿತ ರಾಜಕಾರಣಿಗಳ ಗಂಜಿ ಕೇಂದ್ರಗಳಾಗ್ತಿವೆ ಅನ್ನುವುದು ಬೇಸರದ ಸಂಗತಿ. ಇರಲಿ, ಆ ವಿಷಯ ಮತ್ತೊಮ್ಮೆ ಚರ್ಚಿಸಿದರಾಯಿತು. ಮತ್ತೆ ಕೇಂದ್ರ ಸರ್ಕಾರದ ಅಸ್ತಿತ್ವ ಇರುವ ಎರಡು ಸದನಗಳನ್ನೊಳಗೊಂಡ ಚಾವಡಿಗೆ ಸಂಸತ್ತು ಅಂತ ಕರೀತಾರೆ. ಅಗೇನ್ ಈ ಸಂಸತ್ತಿನಲ್ಲಿ ಇರುವ ಎರಡು ಸದನಗಳು ಅವುಗಳೇ ಲೋಕಸಭೆ ಮತ್ತು ರಾಜ್ಯಸಭೆ. ಲೋಕಸಭೆಯನ್ನು ಕೆಳಮನೆ ಅಂತ, ರಾಜ್ಯಸಭೆಯನ್ನು ಮೇಲ್ಮನೆ ಅಂತ ಶಾಸಕಾಂಗ ಭಾಷೆಗಳಲ್ಲಿ ಸದನಗಳ ಸೂಚಕ ನಾಮಕವಾಗಿ ಬಳಸಲಾಗುತ್ತದೆ. ಸಂವಿಧಾನದ ಈ ವ್ಯವಸ್ಥೆಯಲ್ಲಿ ಕೂಡ ಕೆಳಮನೆಗೆ ಅಂದರೆ ಲೋಕಸಭೆಗೆ ಸದಸ್ಯರನ್ನ ಜನರೇ ನೇರವಾಗಿ ಆಯ್ಕೆ ಮಾಡಿ ಕಳಿಸುತ್ತಾರೆ. ಅಂತ ರಾಜ್ಯಸಭೆಗೆ ಅಗೈನ್ ಆಯಾ ರಾಜ್ಯಗಳಿಂದ ವಿಧಾನಸಭೆಯ ಶಾಸಕರು ರಾಜ್ಯಸಭೆಗೆ ಸದಸ್ಯರನ್ನ ಆರಿಸುತ್ತಾರೆ. ಇದರ ಜೊತೆಗೆ ಈ ಮನೆಗೂ ಕೂಡ ದೇಶದ ನೆಲೆಯಲ್ಲಿ ನಾನಾ ಸಾಮಾಜಿಕ ಸೇವೆ ಮಾಡುತ್ತಾ ಗೌರವಾನ್ವಿತರಾದವರನ್ನು ಗುರುತಿಸಿ ನಾಮಕರಣ ಮಾಡಲಾಗುತ್ತದೆ. ವಿಧಾನಮಂಡಲದ ಸದನಗಳಾದ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಹಾಗೂ ಸಂಸತ್ತಿನ ಸದನಗಳಾದ ಲೋಕಸಭೆ, ರಾಜ್ಯಸಭೆ ಈ ನಾಲ್ಕು ಶಾಸಕಾಂಗ ವ್ಯವಸ್ಥೆಯ ಚಾವಡಿಗಳನ್ನೇ ಉಭಯ ಸದನ ಅಂತ ಕರಿತೀವಿ. ಈ ಉಭಯ ಸದನಗಳಲ್ಲಿ ನಡೆಯುವ ಶಾಸಕಾಂಗದ ಕಾರ್ಯಕಲಾಪಗಳು ಏನೆಲ್ಲ ಇರ್ತವೆ, ಇಲ್ಲಿ ಸಿದ್ಧಗೊಳ್ಳುವ ನಿಯಮ ಕಾನೂನುಗಳ ಅನುಷ್ಠಾನದಲ್ಲಿ ಉಭಯ ಸದನಗಳ ಪಾತ್ರವೇನು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ನಮ್ಮ ಈ ಸುದ್ದಿ ಕಥೆಯಿಂದ ಶಾಸಕಾಂಗ ವ್ಯವಸ್ಥೆಯಲ್ಲಿರುವ ಉಭಯ ಸದನಗಳ ಪ್ರಾಥಮಿಕ ಮಾಹಿತಿ ತಮಗೆ ಉಪಯೋಗವಾಗಿದೆ ಎಂದು ಪರಿಭಾವಿಸುತ್ತೇವೆ. ಈ ಕುರಿತು ನಿಮಗೆ ಅನಿಸಿದ್ದು ಕಾಮೆಂಟ್ ಮಾಡಿ. Political bureau, vishwaplus TV.